ಮೋದಿ ಸರ್ಕಾರದ ಶಿಕ್ಷಣ ನೀತಿ ವಿರುದ್ಧ ತೀವ್ರ ಟೀಕಾ ಪ್ರಹಾರ ನಡೆಸಿದ ಕಾಂಗ್ರೆಸ್ ನಾಯಕಿ ಸೋನಿಯಾ ಗಾಂಧಿ. ಮೋದಿ ಆಡಳಿತದಲ್ಲಿ ಸೋನಿಯಾ ಗಾಂಧಿ ಗುರುತಿಸಿರುವ ಶಿಕ್ಷಣ ಕ್ಷೇತ್ರದ ಮೂರು ಪ್ರಮುಖ ಸವಾಲುಗಳು ಯಾವ್ದ್ಯಾವುದು? ಶಿಕ್ಷಣ ಕ್ಷೇತ್ರದಲ್ಲಿ ಮೋದಿ ಸರ್ಕಾರದ ಧೋರಣೆ ಕುರಿತ ಸೋನಿಯಾ ಗಾಂಧಿ ಅವರ ವಿಶೇಷ ಲೇಖನದಲ್ಲಿ ಏನೇನಿದೆ? ದೇಶದಲ್ಲಿ ಮತ್ತು ಸಮಾಜದಲ್ಲಿ ಇತಿಹಾಸದ ಬಗ್ಗೆ ಸಾಕಷ್ಟು ಚರ್ಚೆ ನಡೀತಾ ಇದೆ. ನಮ್ಮ ಶಾಲೆಗಳಲ್ಲಿ ಮಕ್ಕಳಿಗೆ ಇತಿಹಾಸ ಅಂತ ಏನ್ ಕಲಿಸಲಾಗ್ತಿದೆ ಅನ್ನೋದು ಬಹಳ ಮುಖ್ಯ. ಸಮಾಜ ಮತ್ತು ಇತಿಹಾಸದ ಬಗ್ಗೆ ಭವಿಷ್ಯದಲ್ಲಿ ಮಕ್ಕಳ ತಿಳುವಳಿಕೆ ಹೇಗಿರಲಿದೆ ಅನ್ನೋ ಪ್ರಶ್ನೆ ಏಳುತ್ತೆ. ಶಿಕ್ಷಣವೇ ದೇಶವನ್ನ ರೂಪಿಸುವ ಕ್ಷೇತ್ರವಾಗಿರುವಾಗ ಶಿಕ್ಷಣ ಉತ್ತಮ ಮತ್ತು ಸರಿಯಾಗಿದ್ದರೆ ಮಾತ್ರವೇ ದೇಶ ಮತ್ತು ಸಮಾಜವನ್ನ ಉನ್ನತ ಸ್ಥಾನಕ್ಕೆ ಅದು ಕೊಂಡೊಯ್ಯೋದು ಸಾಧ್ಯ. ಆದ್ರೆ ಮೋದಿ ಸರ್ಕಾರ ಏನ್ ಮಾಡ್ತಿದೆ? 2020ರಲ್ಲಿ ಮೋದಿ ಸರ್ಕಾರ ಜಾರಿಗೆ ತಂದಿರುವ ರಾಷ್ಟ್ರೀಯ ಶಿಕ್ಷಣ ನೀತಿ ಅಂದ್ರೆ NEP agenda ಏನು? ಕಾಂಗ್ರೆಸ್ನ ಹಿರಿಯ ನಾಯಕಿ ಸೋನಿಯಾ ಗಾಂಧಿ ದಿ ಹಿಂದೂ ಪತ್ರಿಕೆಯಲ್ಲಿ ಬರೆದ ಲೇಖನದಲ್ಲಿ ಕೇಂದ್ರ ಸರ್ಕಾರ ಮತ್ತು ಹೊಸ ಶಿಕ್ಷಣ ನೀತಿಯ ಬಗ್ಗೆ ಅನೇಕ ಪ್ರಶ್ನೆಗಳನ್ನು ಎತ್ತಿದ್ದಾರೆ. ಇಂದು ಭಾರತೀಯ ಶಿಕ್ಷಣವನ್ನ ಕಾಡುತ್ತಿರುವ ಮೂರು ಸಿಗಳು ಯಾವುದು ಅನ್ನೋದು ಆ ಲೇಖನದ ಶೀರ್ಷಿಕೆ. ಇಂದಿನ ಭಾರತದ ಶಿಕ್ಷಣಕ್ಕೆ ಬೆದರಿಕೆಯಾಗಿರೋದು ಅಥವಾ ಶಿಕ್ಷಣವನ್ನ ದುರ್ಬಲಗೊಳಿಸ್ತಿರೋದು ಆ ಮೂರು ಸಿಗಳು ಅಂತ ಅವರು ಹೇಳ್ತಿದ್ದಾರೆ. ಮೊದಲನೆಯ ಸಿ ಸೆಂಟ್ರಲೈಸೇಷನ್ ಅಂದ್ರೆ ಕೇಂದ್ರೀಕರಣ, ಎರಡನೇ ಸಿ ಕಮರ್ಷಿಯಲೈಸೇಷನ್ ಅಂದ್ರೆ ವಾಣಿಜ್ಯೀಕರಣ ಮತ್ತು ಮೂರನೆಯ ಸಿ ಕಮ್ಯುನಲೈಸೇಷನ್ ಅಂದ್ರೆ ಕೋಮುವಾದೀಕರಣ. ಸರ್ಕಾರ ಅದನ್ನ ಕೇಂದ್ರೀಕೃತಗೊಳಿಸಿದೆ, ಅದನ್ನ ವಾಣಿಜ್ಯೀಕರಣಗೊಳಿಸಿದೆ, ಅಂದ್ರೆ ಅದು ಶಿಕ್ಷಣದಿಂದ ಹಣ ಗಳಿಸುವ ಬಗ್ಗೆ ಯೋಚಿಸ್ತಿದೆ. ಮೂರನೇದಾಗಿ ಕೋಮುವಾದೀಕರಣದ ಮೂಲ ಕಾರ್ಯಸೂಚಿಯನ್ನ ಮುಂದಕ್ಕೆ ತಳ್ಳೋಕೆ NEPಯನ್ನ ಒಂದು ಸಾಧನವಾಗಿ ಬಳಸಲಾಗ್ತಿದೆ. ಇಂತಹ ಅನೇಕ ವಿಷಯಗಳನ್ನ ಸೋನಿಯಾ ಅವರು ಹೇಳಿದ್ದಾರೆ. NEP ಬಗ್ಗೆ ಇವತ್ತು ತೀವ್ರ ವಿವಾದ ಎದ್ದಿದೆ. ಅನೇಕ ಮುಖ್ಯಮಂತ್ರಿಗಳು, ಮಂತ್ರಿಗಳು ಪ್ರತಿಕ್ರಿಯಿಸಿದ್ದಾರೆ. ಮಹಾತ್ಮ ಗಾಂಧಿಯವರ ಹತ್ಯೆ ಮತ್ತು ಮೊಘಲ್ ಅವಧಿಯನ್ನ ಇತಿಹಾಸ ಪಠ್ಯಕ್ರಮದಿಂದ ತೆಗೆದುಹಾಕಲಾಗಿದೆ ಅಂತ ಸೋನಿಯಾ ಗಾಂಧಿ ತಕರಾರೆತ್ತಿದ್ದಾರೆ. RSS ಮತ್ತು ಬಿಜೆಪಿಯ ಸೈದ್ಧಾಂತಿಕ ಕಾರ್ಯಸೂಚಿ ಪೂರೈಸೋಕೆ ಕೇಂದ್ರ ಸರ್ಕಾರ ಕೋಮುವಾದೀಕರಣಕ್ಕೆ ಒತ್ತು ನೀಡಿದೆ. ಸಾಕಷ್ಟು ವಿವಾದಗಳಿವೆ. ಗಾಂಧಿಯವರ ಹತ್ಯೆಗೆ ಸಂಬಂಧಪಟ್ಟ ವಿಷಯವನ್ನ ತೆಗೆದುಹಾಕಲಾಗಿದೆ. ಮೊಘಲ್ ಕಾಲದ ಇತಿಹಾಸದ ಅಧ್ಯಾಯಗಳನ್ನ ತೆಗೆದುಹಾಕಲಾಗಿದೆ. ಡಾರ್ವಿನ್ ಸಿದ್ಧಾಂತದ ಬಗೆಗಿನ ಪಾಠವನ್ನ ತೆಗೆದುಹಾಕಲಾಗಿದೆ. ಇದೆಲ್ಲದರ ಬಗ್ಗೆ ಬಹಳಷ್ಟು ವಿವಾದಗಳು ನಡೆದ್ವು. NCERT ಅಧ್ಯಕ್ಷರಿಗೂ ಪ್ರಶ್ನೆಗಳನ್ನ ಕೇಳಲಾಯಿತು. ಆದ್ರೆ ಈಗ ಅದನ್ನ ಜಾರಿಗೆ ತರಲಾಗಿದೆ. ಮೋದಿ ಸರ್ಕಾರ ಒಕ್ಕೂಟ ಶಿಕ್ಷಣ ರಚನೆಯನ್ನ ದುರ್ಬಲಗೊಳಿಸೋಕೆ ಪ್ರಯತ್ನಿಸ್ತಿದೆ ಅಂತ ಸೋನಿಯಾ ಗಾಂಧಿ ತಮ್ಮ ಲೇಖನದಲ್ಲಿ ಹೇಳಿದ್ದಾರೆ. ಮೋದಿ ಸರ್ಕಾರ ರಾಜ್ಯ ಸರ್ಕಾರಗಳನ್ನ ಪ್ರಮುಖ ನೀತಿ ನಿರ್ಧಾರಗಳಿಂದ ದೂರವಿಡುವ ಮೂಲಕ ಶಿಕ್ಷಣದ ಒಕ್ಕೂಟ ರಚನೆಯನ್ನ ದುರ್ಬಲಗೊಳಿಸ್ತಿದೆ ಅಂತ ಅವರು ಬರೆದಿದ್ದಾರೆ. ಅಂದ್ರೆ ರಾಜ್ಯಗಳು ಸರ್ಕಾರದ ಶಿಕ್ಷಣ ನೀತಿಯಲ್ಲಿ ತಮ್ಮ ಮಾತು ಹೇಳೋಕೆ ಅವಕಾಶ ಇಲ್ಲ. ರಾಜ್ಯಗಳೊಂದಿಗೆ ಚರ್ಚಿಸಿ ನಿರ್ಧಾರಗಳನ್ನು ತೆಗೆದುಕೊಳ್ಳುವ ರೂಢಿಯನ್ನೇ ಮೋದಿ ಸರ್ಕಾರ ಬಿಟ್ಟು ಬಿಟ್ಟಿದೆ. ಶಿಕ್ಷಣ ರಾಜ್ಯಗಳ ವಿಷಯವಾಗಿದೆ ಅನ್ನೋದನ್ನೇ ಪೂರ್ತಿಯಾಗಿ ಕಡೆಗಣಿಸಲಾಗಿದೆ. ಸರ್ಕಾರದ ಈ ಕೇಂದ್ರೀಕರಣ ಒಕ್ಕೂಟ ರಚನೆಗೆ ಹಾನಿ ಮಾಡ್ತಿದೆ ಮತ್ತು ನಿರ್ಧಾರಗಳನ್ನ ಕೇಂದ್ರವೇ ತೆಗೆದುಕೊಳ್ತಿದೆ ಅಂತ ಸೋನಿಯಾ ಗಾಂಧಿ ಆಕ್ಷೇಪಿಸಿದ್ದಾರೆ. ಹಲವು ವರ್ಷಗಳಿಂದ ಶಿಕ್ಷಣ ಸಚಿವರ ಸಭೆ ಕರೆಯಲಾಗಿಲ್ಲ. ಶಿಕ್ಷಣ ನೀತಿಯಲ್ಲಿ ಕೇಂದ್ರ ಸರ್ಕಾರವು ಎಲ್ಲ ಅಧಿಕಾರವನ್ನ ತನ್ನ ಕೈಗೆ ತೆಗೆದುಕೊಂಡಿದೆ ಅಂತ ಅವರು ಹೇಳಿದ್ದಾರೆ.
ಪಠ್ಯಕ್ರಮ ಮತ್ತು ಸಂಸ್ಥೆಗಳಲ್ಲಿ ಕೋಮುವಾದವನ್ನು ಹರಡಲಾಗ್ತಿದೆ ಮತ್ತು ರಾಜ್ಯಗಳನ್ನ ಬದಿಗಿಡುವ ಮೂಲಕ ರಾಜ್ಯಗಳ ಪಾತ್ರವನ್ನು ರದ್ದುಗೊಳಿಸಲಾಗಿದೆ ಅಂತ ಅವರು ಹೇಳಿದ್ದಾರೆ. ಕೇಂದ್ರ ಶಿಕ್ಷಣ ಸಲಹಾ ಮಂಡಳಿಯ ಸಭೆಯನ್ನ 2019ರಲ್ಲಿ ನಡೆಸಿದ ಬಳಿಕ ಮತ್ತೆ ನಡೆಸೇ ಇಲ್ಲ ಅನ್ನೋದರ ಕಡೆ ಸೋನಿಯಾ ಅವರು ಗಮನ ಸೆಳೆದಿದ್ದಾರೆ. ಸರ್ಕಾರಿ ಶಾಲೆಗಳ ಬದಲು ಖಾಸಗಿ ಶಾಲೆಗಳನ್ನ ಉತ್ತೇಜಿಸಲಾಗ್ತಿದೆ, ಅಂದ್ರೆ ವಾಣಿಜ್ಯೀಕರಣ ಮಾಡಲಾಗ್ತಿದೆ. ಅಂದ್ರೆ ಉಚಿತವಾಗಿರಬೇಕಾದ ಶಿಕ್ಷಣ ಇಲ್ಲವಾಗಿದೆ. ಮಕ್ಕಳನ್ನ ಉಚಿತ ಮತ್ತು ಉತ್ತಮ ಶಿಕ್ಷಣದಿಂದ ವಂಚಿತರನ್ನಾಗಿ ಮಾಡಲಾಗಿದೆ ಅಂತ ಸೋನಿಯಾ ಗಾಂಧಿ ತಮ್ಮ ಲೇಖನದಲ್ಲಿ ಆರೋಪಿಸಿದ್ದಾರೆ. ಸರ್ಕಾರದ ಶಿಕ್ಷಣ ನೀತಿ ಖಾಸಗಿ ಶಾಲೆಗಳನ್ನು ಉತ್ತೇಜಿಸುತ್ತಿದೆ ಅಂತ ಹೇಳಿದ್ದಾರೆ. ಕೇಂದ್ರ ಸರ್ಕಾರ ಆರಂಭಿಸಿರುವ ಸಮಗ್ರ ಶಿಕ್ಷಣ ಅಭಿಯಾನದ ಅನುದಾನ ನಿಲ್ಲಿಸಲಾಗಿದೆ ಮತ್ತು ರಾಜ್ಯ ಸರ್ಕಾರಗಳು PM schools for India ಯೋಜನೆ ಜಾರಿಗೆ ತರುವಂತೆ ಸೂಚಿಸಲಾಗಿದೆ. ಇದರಿಂದಾಗಿ ಶಿಕ್ಷಣ ಕ್ಷೇತ್ರದಲ್ಲಿ ಖಾಸಗೀಕರಣ ಹೆಚ್ಚಾಗತ್ತೆ. ಮಕ್ಕಳಿಗೆ ಉಚಿತ ಮತ್ತು ಕಡ್ಡಾಯ ಶಿಕ್ಷಣವನ್ನ ಜಾರಿಗೆ ತರೋಕೆ RTE ಜಾರಿಗೆ ನೀಡುವ ಅನುದಾನವನ್ನು ನಿಲ್ಲಿಸಲಾಗಿದೆ ಅಂತ ಸೋನಿಯಾ ಗಾಂಧಿ ಹೇಳಿದ್ದಾರೆ. RTE ಅಡಿಯಲ್ಲಿ ಎಲ್ಲ ಮಕ್ಕಳು ಶಾಲೆಗಳಲ್ಲಿ ಮೂಲಭೂತ ಪ್ರಾಥಮಿಕ ಶಿಕ್ಷಣ ಪಡೆಯುವುದನ್ನು ಖಚಿತಪಡಿಸಿಕೊಳ್ಬೇಕು ಅಂತ ಸೋನಿಯಾ ಅವರು ಪ್ರತಿಪಾದಿಸಿದ್ದಾರೆ. ಅಂದ್ರೆ ಉಚಿತ ಪ್ರಾಥಮಿಕ ಶಾಲಾ ಶಿಕ್ಷಣ ಇರಬೇಕು. ಇದರಡಿಯಲ್ಲಿ 1 ಕಿಲೋಮೀಟರ್ ಒಳಗೆ ಒಂದು ಪ್ರಾಥಮಿಕ ಶಾಲೆ ಮತ್ತು 3 ಕಿಲೋಮೀಟರ್ ಒಳಗೆ 6ರಿಂದ 8ರವರೆಗಿನ ಶಾಲೆಗಳನ್ನು ಹೊಂದಿರುವ ಹಿರಿಯ ಪ್ರಾಥಮಿಕ ಶಾಲೆ ಇರಬೇಕು. ಹೊಸ ಶಿಕ್ಷಣ ನೀತಿಯಲ್ಲಿ ಶಾಲಾ ಸಂಕೀರ್ಣಗಳ ಕಲ್ಪನೆಯನ್ನು ಉತ್ತೇಜಿಸುವ ಮೂಲಕ ಈ ನೆರೆಹೊರೆಯ ಶಾಲೆಗಳ ಪರಿಕಲ್ಪನೆಯನ್ನೇ ದುರ್ಬಲಗೊಳಿಸಲಾಗಿದೆ. 2014ರಿಂದ ದೇಶದಾದ್ಯಂತ 89,441 ಸರ್ಕಾರಿ ಶಾಲೆಗಳನ್ನು ಮುಚ್ಚಲಾಗಿದೆ. ಅಂದ್ರೆ ಈ 11 ವರ್ಷಗಳಲ್ಲಿ 90,000 ಸರ್ಕಾರಿ ಶಾಲೆಗಳು ಮುಚ್ಚಲ್ಪಟ್ಟಿದೆ ಅಂತ ಸೋನಿಯಾ ಗಾಂಧಿ ಹೇಳಿದ್ದಾರೆ. ಇದೇ ವೇಳೆ ಸುಮಾರು 43,000 ಖಾಸಗಿ ಶಾಲೆಗಳನ್ನು ತೆರೆಯಲಾಗಿದೆ. ಅಂದ್ರೆ ಸರ್ಕಾರಿ ಶಾಲೆಗಳು ವೇಗವಾಗಿ ಮುಚ್ಚಲ್ಪಡ್ತಿವೆ ಮತ್ತು ಖಾಸಗಿ ಶಾಲೆಗಳು ಅಷ್ಟೇ ವೇಗದಲ್ಲಿ ಬೆಳೆದಿವೆ ಅಂತ ಅವರು ಹೇಳಿದ್ದಾರೆ. ಬಡವರು ಸರ್ಕಾರಿ ಶಿಕ್ಷಣದಿಂದ ಹೊರಗುಳಿಯುವಂತಾಗಿದೆ ಅಂತ ಕೂಡ ಅವರು ಹೇಳಿದ್ದಾರೆ. ಮಹಾತ್ಮ ಗಾಂಧಿಯವರ ಹತ್ಯೆಯ ಬಗ್ಗೆ ಮಕ್ಕಳಿಗೆ ಹೇಳಲಾಗ್ತಿಲ್ಲ. ಮಹಾತ್ಮ ಗಾಂಧಿಯನ್ನ ಬಲಪಂಥೀಯ ಸಿದ್ಧಾಂತದ ಹಿಂದುತ್ವವಾದಿ ನಾಥೂರಾಮ್ ಗೋಡ್ಸೆ ಕೊಂದದ್ದರ ಬಗ್ಗೆ ಮಕ್ಕಳಿಗೆ ಹೇಳಲಾಗ್ತಿಲ್ಲ ಅಂತ ಅವರು ಆಕ್ಷೇಪಿಸಿದ್ದಾರೆ. ವಿಶ್ವವಿದ್ಯಾನಿಲಯಗಳಲ್ಲಿ ಕುಲಪತಿಗಳ ನೇಮಕವನ್ನೂ ಕೇಂದ್ರವೇ ಕೈಗೆ ತೆಗೆದುಕೊಳ್ತಾ ಇದ್ದು, ರಾಜ್ಯ ಸರ್ಕಾರಗಳ ಪಾತ್ರವನ್ನ ಬಹುತೇಕ ತೆಗೆದುಹಾಕಲಾಗಿದೆ. ಇದು ಒಕ್ಕೂಟ ವ್ಯವಸ್ಥೆಗೆ ದೊಡ್ಡ ಅಪಾಯ ಎಂದಿದ್ದಾರೆ. ಸೋನಿಯಾ ಗಾಂಧಿ ಅವರ ಈ ಲೇಖನಕ್ಕೆ ಪ್ರತಿಕ್ರಿಯಿಸಿರುವ ಮಹಾರಾಷ್ಟ್ರದ ಮುಖ್ಯಮಂತ್ರಿ ದೇವೇಂದ್ರ ಫಡ್ನವೀಸ್, ಹೊಸ ಶಿಕ್ಷಣ ನೀತಿಯ ಮೂಲಕ ಶಿಕ್ಷಣವನ್ನ ಭಾರತೀಯಗೊಳಿಸಲಾಗ್ತಿದೆಯೇ ಹೊರತು ಖಾಸಗೀಕರಣದತ್ತ ಕೊಂಡೊಯ್ತಿಲ್ಲ ಅಥವಾ ಕೋಮುವಾದೀಕರಣ ನಡೀತಿಲ್ಲ ಅಂತ ಹೇಳಿದ್ದಾರೆ. ಈ ಮಧ್ಯೆ ತ್ರಿಭಾಷಾ ಸೂತ್ರದ ವಿರುದ್ಧ ತಮಿಳುನಾಡು ಸರ್ಕಾರ ಹೇಗೆ ದೃಢವಾಗಿ ನಿಂತಿದೆ ಅನ್ನೋದನ್ನ ಗಮನಿಸಬೇಕು. ಈ ವಿಚಾರವಾಗಿ ಕೇಂದ್ರ ಮತ್ತು ತಮಿಳುನಾಡಿನ ಡಿಎಂಕೆ ಸರ್ಕಾರದ ನಡುವೆ ಸಂಘರ್ಷ ಏರ್ಪಟ್ಟಿರುವ ಹೊತ್ತಿನಲ್ಲೇ ಸೋನಿಯಾ ಗಾಂಧಿಯವರ ಈ ಬರಹ ಪ್ರಕಟವಾಗಿದೆ. ಮುಖ್ಯಮಂತ್ರಿ ಎಂಕೆ ಸ್ಟಾಲಿನ್ ನೇತೃತ್ವದ ತಮಿಳುನಾಡು ಸರ್ಕಾರ ಈ ನೀತಿಯನ್ನ ಬಲವಾಗಿ ವಿರೋಧಿಸಿದ್ದು, ತಮಿಳುನಾಡು ಹಿಂದಿ ಹೇರಿಕೆಯನ್ನ ಎಂದಿಗೂ ಸ್ವೀಕರಿಸೋದಿಲ್ಲ ಅಂತ ಪ್ರತಿಪಾದಿಸಿದೆ.
ಈ ಮಧ್ಯೆ ಡಿಎಂಕೆಯ ಮಿತ್ರ ಪಕ್ಷವಾದ ಕಾಂಗ್ರೆಸ್ ಹಿಂದಿಯನ್ನ ಆಯ್ಕೆಯಿಂದ ಕಲಿಬಹುದು, ಆದರೆ ಹೇರಿಕೆಯಿಂದ ಅಲ್ಲ ಅಂತ ಹೇಳುವ ಮೂಲಕ ದೃಢ ನಿಲುವನ್ನ ತೆಗೆದುಕೊಂಡಿದೆ. ನಮ್ಮಲ್ಲಿ ತಮಿಳು ಭಾಷೆ ಇದೆ, ನೀವು ಹಿಂದಿಯನ್ನ ಇಷ್ಟಪಟ್ಟರೆ ಓದಬಹುದು ಅಥವಾ ಓದ್ದೇನೂ ಇರಬಹುದು, ಆದ್ರೆ ನೀವದನ್ನ ಹೇರೋಕೆ ಸಾಧ್ಯವಿಲ್ಲ ಅಂತ ಅದು ದೃಢವಾಗಿ ಹೇಳಿದೆ.
ನಮ್ಮ ಕಾರ್ಯಕ್ರಮಗಳನ್ನ ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.